ರಾಜ್ಯದ ಗಡಿ ಭಾಗವಾದ ಶ್ರೀ ಮಲೆಮಹದೇಶ್ವರ ಬೆಟ್ಟದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಕ್ಷೇತ್ರ ಮಲೆಮಹದೇಶ್ವರ ಬೆಟ್ಟದಲ್ಲಿ ಭಕ್ತಿ ಶ್ರೀಮಂತವಾಗಿದೆ. ಆದರೆ ಆರೋಗ್ಯ ಸೇವೆ ಮರೀಚಿಕೆಯಾಗಿರುವುದರಿಂದ ಹಲವಾರು ಸಂಘ ಸಂಸ್ಥೆಗಳು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜನೆ ಮಾಡುತ್ತಿದ್ದು, ಇದರಿಂದ ಕಾಡಂಚಿನ ಜನರಿಗೆ ಅನುಕೂಲವಾಗಿದೆ ಎಂದು ಸಾಲೂರು ಬೃಹನ್ಮಠ ಅಧ್ಯಕ್ಷರಾದ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ತಿಳಿಸಿದರು. ಮಹದೇಶ್ವರ ಬೆಟ್ಟದಲ್ಲಿ ಎಚ್ ಕೃಷ್ಣಸ್ವಾಮಿ ಮೆಮೋರಿಯಲ್ ಸಾಲೂರು ಬೃಹನ್ಮಠ, ರೋಟರಿ ಮಿಡ್ ಟೌನ್ ಕೊಳ್ಳೇಗಾಲ ವತಿಯಿಂದ ಆಯೋಜಿಸಲಾಗಿದ್ದ ಬೃಹತ್ ಆರೋಗ್ಯ ತಪಾಸಣಾ ಹಾಗೂ ಕಣ್ಣಿನ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮಲೆಮಹದೇಶ್ವರ ಬೆಟ್ಟದ ತಪ್ಪಲಿನಲ್ಲಿ ವೈದ್ಯಕೀಯ ಸೇವೆ ಇನ್ನೂ ಸುಧಾರಣೆಯಾಗಬೇಕಿದೆ. ಕಾಡಂಚಿನ ಜನರಿಗೆ ಆರೋಗ್ಯ ಸೇವೆ ಸಮರ್ಪಕವಾಗಿ ಸಿಗದೆ ನೆರೆಯ ತಮಿಳುನಾಡು ಹಾಗೂ ತಾಲೂಕಿನ ಖಾಸಗಿ ಆಸ್ಪತ್ರೆಗಳನ್ನು ಆಶ್ರಯಿಸಬೇಕಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಪ್ರಾರಂಭವಾಗಿರುವ ಆಸ್ಪತ್ರೆಯ ಕಟ್ಟಡ ಆದಷ್ಟು ಬೇಗ ಪೂರ್ಣಗೊಂಡು ಕಾಡಂಚಿನ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಬೇಕಿದೆ ಎಂದರು. ಶಾಸಕ ಎಂಆರ್ ಮಂಜುನಾಥ್ ಮಾತನಾಡಿ, ಮಲೆಮಹದೇಶ್ವರ ಬೆಟ್ಟದ ಕಾಡಂಚಿನ ಜನರಿಗೆ ಇನ್ನೂ ಮೂಲ ಸೌಲಭ್ಯಗಳು ದೊರಕಿಲ್ಲ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆ ಚರ್ಚಿಸಿದ್ದೇನೆ. ಈಗಾಗಲೇ ಪ್ರಾಧಿಕಾರದ ಸಭೆಯಲ್ಲಿ ರಸ್ತೆ, ವಿದ್ಯುತ್ ಸೌಲಭ್ಯ ನೀಡಲು ಕ್ರಮ ಕೈಗೊಳ್ಳಲಾಗಿದೆ. ತಾಂತ್ರಿಕ ಸಮಸ್ಯೆಯಿಂದ ಕುಡಿಯುವ ನೀರು ಪೂರೈಕೆ ಮಾಡಲು ಸಾಧ್ಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಿ ಕುಡಿಯುವ ನೀರನ್ನು ಪೂರೈಕೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಎಚ್ಕೆ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರೇಮಲತಾ ಕೃಷ್ಣಸ್ವಾಮಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಬೆಳೆಯುವ ಪದಾರ್ಥಗಳಿಗೆ ಹೆಚ್ಚಾಗಿ ರಾಸಾಯನಿಕ ಪದಾರ್ಥಗಳನ್ನು ಬಳಸುತ್ತಿರುವುದರಿಂದ ಆರೋಗ್ಯ ಹದಗೆಡುತ್ತಿದೆ. ಪ್ರತಿಯೊಬ್ಬರೂ ನಿಯಮಿತ ಆಹಾರ ಪದ್ಧತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದರು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಕಾಡಂಚಿನ ಜನರಿಗೆ ಆರೋಗ್ಯ ಸೇವೆ ಒದಗಿಸಲು ನಮ್ಮ ಟ್ರಸ್ಟ್ ಮುಂದಾಗಲಿದೆ ಎಂದರು. ಈ ಸಂದರ್ಭ ಬಿಜೆಪಿ ಮುಖಂಡರಾದ ಡಾಕ್ಟರ್ ಪ್ರೀತನ್ ನಾಗಪ್ಪ, ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ದಕ್ಷಿಣಾಮೂರ್ತಿ, ಡಿಎನ್ಬಿ ಜನನಿ ಆಸ್ಪತ್ರೆಯ ಡಾಕ್ಟರ್ ಪ್ರವೀಣ್ ಕುಮಾರ್, ಡಿವೈಎಸ್ಪಿ ಮಹಾನಂದ್ ಕೃಷ್ಣಸ್ವಾಮಿ, ಪ್ರಾಧಿಕಾರದ ಉಪಕಾರ್ಯದರ್ಶಿ ಚಂದ್ರಶೇಖರ್, ರೋಟರಿ ಸಂಸ್ಥೆಯ ಪ್ರವೀಣ್ ಕುಮಾರ್, ವಿವೇಕಾನಂದ ಡ್ರೈವಿಂಗ್ ಸ್ಕೂಲ್ನ ಮಾಲೀಕ ರಾಜೇಶ್, ಅರವಿಂದ ಆಸ್ಪತ್ರೆಯ ಸಂಯೋಜಕರಾದ ಪ್ರದೀಪ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂತ ಒಂದು ವಿಚಾರ ಇವತ್ತು ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀಳ್ತಾ ಇದೆ. ಇವತ್ತಿನ ಒಂದು ಆಹಾರ ಪದ್ಧತಿ ಬಹಳಷ್ಟು ಕಲುಷಿತವಾಗ್ತಾ ಇದೆ. ಅದನ್ನು ಆ್ಯಕ್ಚುಲಿ ಇವತ್ತು ಇಲ್ಲಿ ಆ ಒಂದು ಲೆಕ್ಕ ತಗೊಂಡಾಗ ಇನ್ನೂ ಇಲ್ಲಿ ಬೇಸಾಯ ಉಪಯೋಗಿಸಿ ಮಾಡ್ತಕ್ಕಂಥ ಒಂದು ಗ್ರಾಮಗಳಿದ್ದಾವೆ. ಅವರು ಸಹ ಇವತ್ತಿಲ್ಲಿ ಆ, ಅದೊಂದೇ ಇಲ್ಲಿ ಉದಾಹರಣೆ ಹೇಳಕ್ಕೆ ಸಾಧ್ಯ. ಬೇರೆ ಎಲ್ಲ ಕಲುಷಿತವಾಗಿದೆ. ಎಲ್ಲ ಇವತ್ತು ಇವತ್ತು ಏನು ರಾಸಾಯನಿಕ ಗೊಬ್ಬರ ಇಲ್ಲದೆ ಯಾವುದು ಬೆಳೆ ಬೆಳೀತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀಳುವಂಥ ಎಲ್ಲ ವಿಚಾರ ಇವತ್ತಿದೆ. ಅದನ್ನು ಆದಷ್ಟು ನಾವು ಆರೋಗ್ಯ.
ಕಾಪಾಡ್ಕೋಬೇಕು. ದಿನನಿತ್ಯ ನಾವು ಮಾಡ್ತಕ್ಕಂಥ ಕಾರ್ಯ ಅದು ನಮ್ಮ ಆರೋಗ್ಯನ ಗಮನದಲ್ಲಿಟ್ಟುಕೊಂಡು ಸಹ ನಾವು ಅದನ್ನು ಮಾಡಬೇಕಾದ ಒಂದು ಪರಿಸ್ಥಿತಿ ಇವತ್ತು. ಅವರ ಒಂದು ಆರೋಗ್ಯದ ವಿಚಾರವಾಗಿ ಬಹುಶಃ ಇಲ್ಲಿ ಒಂದು ಪಿ ಎಚ್ ಸಿ ಇತ್ತು. ಆ ಒಂದು ಪಿ ಎಚ್ ಸಿಯಲ್ಲಿ ಸಾಕಷ್ಟು ವೈದ್ಯರ ಒಂದು ಕೊರತೆ ಮತ್ತು ಇಲ್ಲಿ ಬರ್ತಕ್ಕಂಥ ಏನು ಭಕ್ತರ ಸಂಖ್ಯೆ ಹೆಚ್ಚಿರೋದ್ರಿಂದ ಈಗ ಒಂದು ಸಿ ಎಚ್ ಸಿ ಆಗ್ಬೇಕಂತೇಳಿ, ಅಪ್ಗ್ರೇಡ್ ಆಗ್ಬೇಕಂತೇಳಿ ಬಹುಶಃ ಮಹದೇಶ್ವರ ಬೆಟ್ಟದಲ್ಲಿ ಈಗ ಒಂದು ಸುಸಜ್ಜಿತವಾದ ಒಂದು ಆಸ್ಪತ್ರೆ ಆಗ್ತಾ ಇದೆ. ಅದರ ಒಂದು ಏನು ತಾವೆಲ್ಲ ನೋಡ್ತೀರ, ಈಗಾಗಲೇ ಕಟ್ಟಡ ಪ್ರಾರಂಭ ಆಗಿ ಈಗಾಗಲೇ ಅದನ್ನು ಆದಷ್ಟು ಬೇಗ ಅದನ್ನು ಪೂರೈಸಲಿಕ್ಕೆ ಎಲ್ಲ ಒಂದು ಒತ್ತು ಕೊಡ್ತಕ್ಕಂಥ ಕೆಲಸ ಆಗುತ್ತೆ. ಏನಿವತ್ತು ಈ ಟ್ರಸ್ಟ್ ವತಿಯಿಂದ ಅಂದರೆ ಮಹಾನಂದವರು ಮತ್ತು ಅಮ್ಮವರು ಹೇಮಲತಾ ಮೇಡಮ್ ಅವರು ಏನು ಹಿಂದಿನಿಂದನೂ ಈ ಒಂದು ಟ್ರಸ್ಟ್ನ ಒಂದು ಜೀರ್ಣೋದ್ಧಾರ ಅದರಿಂದ ಅವರ ಒಂದು ಪ್ರತಿ ತಿಂಗಳು ಅವ್ರು ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮತ್ತು ಅವ್ರದ್ದೇ ಆದ ಒಂದು ಏನು ಕೊಳ್ಳೇಗಾಲದಲ್ಲಿ ಅವರ ಒಂದು ಜೀವನನೇ ಒಂದು ರೀತಿ ಒಂದು ಜನರ ಒಂದು ಸೇವೆಗೆ ಮುಡುಪಾಗಿಟ್ಕೊಂಡು ಅಮ್ಮವರು ಮತ್ತು ಅವ್ರ ಮಗ ಇಬ್ಬರೂ ಸಹ ಈ ಒಂದು ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಲೆ ಮಹದೇಶ್ವರರು ಅವರಿಗೆ ಶಕ್ತಿ, ಆಯುಷ್, ಆರೋಗ್ಯ ಕೊಡಲಿ. ಯಾಕೆಂದರೆ ಅದು ಇಂಥ ಒಂದು ಕೆಲಸ ಆಗಬೇಕಾದ್ರೆ ಆ ಒಂದು ಸಾಮಾನ್ಯ ಅಲ್ಲ, ಅದು ಎಲ್ರಿಗೂ ಅಂಥ ಒಂದು ಸದ್ಬುದ್ಧಿ ಎಲ್ರಿಗೂ ಸಿಗೋಲ್ಲ. ನಾವು ಸಹ ಇವತ್ತು ಅವರಿಗೆ ಕೈ ಜೋಡಿಸೋ ಮುಖೇನ ಇಂಥ ಒಂದು ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ಈ ಭಾಗದ ಜನಕ್ಕೆ ಅದು ತಲುಪಲಿ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈಗ ಡಾಕ್ಟರ್ ಪ್ರೀತಮ್ ಅವರು ಹೇಳ್ತಾ ಇದ್ರು ಇವತ್ತಿನ ಆರೋಗ್ಯದ ಪರಿಸ್ಥಿತಿ ಬಗ್ಗೆ ಏನೆಲ್ಲ ಇವತ್ತು ಹಿಂದೆ ಹಳ್ಳಿಗಳಲ್ಲಿ ರೈತರು ಯಾವುದೇ ಥರ ಒಂದು ಆಸ್ಪತ್ರೆಗೆ ಬರ್ತಿರ್ಲಿಲ್ಲ, ಆಗ ಆಸ್ಪತ್ರೆಗಳಿದ್ರೂ ಸಹ. ಬಟ್ ಇವತ್ತು ಆಸ್ಪತ್ರೆಗಳು ತುಂಬ ವೈದ್ಯ ವೈದ್ಯರಿಗಿಂತ ಜಾಸ್ತಿ ರೋಗಿಗಳು ಹೆಚ್ಚಾಗಿರೋದ್ರಿಂದ ಅದು ಆರೋಗ್ಯದ ಒಂದು ಏನು ಊಟದ ಒಂದು ಏನು ಅಲ್ಲಿರ್ತಕ್ಕಂಥ ಒಂದು ಕೆಲವು ಅಂಶಗಳು ಇವತ್ತು ಯಾವುದೇ ಥರದ ಅವ್ರು ಹೇಳಿದ್ರು, ಈಗೆಲ್ಲ ನಾಗ ನಾಗಮಲೆಗೆ ಹೋಗ್ಬೇಕಾದ್ರೆ ಏನೆಲ್ಲ ಸಿಗುತ್ತೆ ಅನ್ನೋದ್ರ ರೀತಿ ಅಂಥ ಒಂದು ವಿಚಾರ ಇವತ್ತು ಆರೋಗ್ಯದ ಮೇಲೆ ಭಾಳ ಪರಿಣಾಮ ಬೀಳ್ತಾ ಇದೆ. ಇವತ್ತಿನ ಒಂದು ಆಹಾರ ಪದ್ಧತಿ ಬಹಳಷ್ಟು ಕಲುಷಿತವಾಗ್ತಾ ಇದೆ. ಅದನ್ನು ಈ ಆ್ಯಕ್ಚುಲಿ ಇವತ್ತು ಇಲ್ಲಿ ಆ ಒಂದು ಲೆಕ್ಕ ತಗೊಂಡಾಗ ಇನ್ನೂ ಇಲ್ಲಿ ಬೇಸಾಯ ಉಪಯೋಗಿಸದೆ ಮಾಡ್ತಕ್ಕಂಥ ಒಂದು ಗ್ರಾಮಗಳಿದ್ದಾವೆ. ಅವರು ಸಹ ಇವತ್ತಿಲ್ಲಿ ಅದೊಂದೇ ಇಲ್ಲಿ ಉದಾಹರಣೆ ಹೇಳೋಕ್ಕೆ ಸಾಧ್ಯ. ಬೇರೆ ಎಲ್ಲ ಕಲುಷಿತವಾಗಿದೆ ಎಲ್ಲ. ಇವತ್ತು ಇವತ್ತು ಏನು ರಾಸಾಯನಿಕ ಗೊಬ್ಬರ ಇಲ್ಲದೆ ಯಾವುದು ಬೆಳೆ ಬೆಳೀತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆರೋಗ್ಯದ ಮೇಲೆ ಭಾಳಷ್ಟು ಪರಿಣಾಮ ಬೀಳೋವಂಥದ್ದೆಲ್ಲ ಒಂದು ವಿಚಾರ ಇವತ್ತಿದೆ. ಅದನ್ನು ಆದಷ್ಟು ನಾವು ಆರೋಗ್ಯ ಕಾಪಾಡ್ಕೋಬೇಕು. ದಿನನಿತ್ಯ ನಾವು ಮಾಡ್ತಕ್ಕಂಥ ಕಾರ್ಯ ಅದು ನಮ್ಮ ಆರೋಗ್ಯನ ಗಮನದಲ್ಲಿಟ್ಟುಕೊಂಡು ಸಹ ನಾವು ಅದನ್ನು ಮಾಡಬೇಕಾದ ಒಂದು ಪರಿಸ್ಥಿತಿ ಇವತ್ತು ಇದೆ.
ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಒಂದು ಒಂದು ಕಣ್ಣಿನ ತಪಾಸಣೆ ಅಥವಾ ಕಣ್ಣಿನ ಬಗ್ಗೆ ಹೆಚ್ಚು ಏನು ಯಾವ ರೀತಿ ಅದನ್ನು ನೋಡ್ಕೋಬೇಕು ಅಥವಾ ಅದ್ರ ಬಗ್ಗೆ ಇವತ್ತು ಡಾಕ್ಟ್ರು ಸಹ ಕೆಲವು ವಿಚಾರಗಳನ್ನು ತಿಳಿಸಿದ್ರು. ಸೊ ನೀವೆಲ್ಲರೂ ಸಹ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದ್ದರೆ ಒಳ್ಳೆಯದು. ನೀವು ಮುಂದಿನ ಒಂದು ಮಕ್ಕಳ ಒಂದು ಭವಿಷ್ಯಕ್ಕೆ ಮತ್ತು ನಿಮ್ಮ ಒಂದು ಆರೋಗ್ಯ ನೀವು ನೋಡ್ಕೋಬೇಕಂತ ಹೇಳ್ತಾ, ಏನು ಇವತ್ತು ರೋಟರಿ ಸಂಸ್ಥೆ ರೋಟರಿ ಸಂಸ್ಥೆ ಜೊತೆಗೆ ಜನನಿ ಆಸ್ಪತ್ರೆಯವರು ಅವರು ಡಾಕ್ಟ್ರು ಅವರು ಬಂದು ಇವತ್ತು ಈ ಒಂದು ಕಾರ್ಯಕ್ರಮನ ಭಾಳ ಒಂದು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಅವಕಾಶ ಆಗಿದೆ. ತಾವೆಲ್ಲರೂ ಇಂಥ ಒಂದು ಈ ಕಾರ್ಯಕ್ರಮನ ಸದುಪಯೋಗ ಆಗಲಿ ಅಂತ ಹೇಳ್ತಾ, ಏನಿವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಆ, ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.